ಕಾಗವಾಡದಲ್ಲಿ ಶಾಸಕರಾದ ರಾಜು ಕಾಗೆ ಅವರ ಅಧ್ಯಕ್ಷತೆಯಲ್ಲಿ ಪ್ರಗತಿ ಪರಿಶೀಲನಾ ಸಭೆ. ತಾಲೂಕಾ ಯೋಜನೆ ಮತ್ತು ಅಭಿವೃದ್ಧಿ ಸಮಿತಿಯಿಂದ ಸನ್ ಎರಡು ಸಾವಿರದ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತೇಳನೇ ಸಾಲಿನ ಸಮಗ್ರ ಸಹಭಾಗಿತ್ವ ನಗರ ಗ್ರಾಮ ಪಂಚಾಯತ್ ಮತ್ತು ಇಲಾಖೆಯವರಿಗೆ ಸಾರ್ವಜನಿಕ ಮೂಲಕ ಬಂದ ಬೇಡಿಕೆ ಕಾಮಗಾರಿಯ ಕರಡು ಕ್ರಿಯಾ ಯೋಜನೆಗಳ ಪ್ರಗತಿ ಪರಿಶೀಲನಾ ಸಭೆಯನ್ನು ಸನ್ಮಾನ್ಯ ಶ್ರೀ ಭರಮಗೌಡ ಕಾಗೆ ಶಾಸಕರು ಕಾಗವಾಡ ವಿಧಾನಸಭಾ ಮತಕ್ಷೇತ್ರ ಅಧ್ಯಕ್ಷರು ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಹಾಗೂ ಅಧ್ಯಕ್ಷರು ತಾಲೂಕಾ ಯೋಜನೆ ಮತ್ತು ಅಭಿವೃದ್ಧಿ ಸಮಿತಿ ಇವರ ಅಧ್ಯಕ್ಷತೆಯಲ್ಲಿ ಜರುಗಿತು. ಇದೇ ವೇಳೆ ಕಾಗವಾಡ ತಾಲೂಕಾ ತಹಶೀಲ್ದಾರ್ ಹಾಗೂ ದಂಡಾಧಿಕಾರಿಗಳಾದ ಶ್ರೀ ರವೀಂದ್ರ ಹಾದಿಮನಿ, ತಾಲೂಕಾ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಶ್ರೀ ಎ ವಿ ಎ ವಾಲಿ, ತಾಲೂಕಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳಾದ ಡಾಕ್ಟರ್ ಬಸಗೌಡ ಕಾಗೆ, ತಾಲೂಕಾ ಪುರಸಭೆ ಅಧಿಕಾರಿಗಳು, ಪಟ್ಟಣ ಪಂಚಾಯತ್ ಅಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ವಿಠ್ಠಲ್ ಕೋಕಾಟೆ.
ಮಟ್ಟದ ಲೈನ್ ಡಿಪಾರ್ಟ್ಮೆಂಟ್ ಎಲ್ಲ ಹಿರಿಯ ಕಿರಿಯ ಅಧಿಕಾರಿ ಮಿತ್ರರನ್ನ ಮತ್ತು ಗ್ರಾಮ ಪಂಚಾಯತಿ ಎಲ್ಲ ಅಭಿವೃದ್ಧಿ ಅಧಿಕಾರಿಗಳನ್ನ ಹಾಗೂ ನಮ್ಮೆಲ್ಲ ಪತ್ರಿಕಾ ಮಿತ್ರರಿಗೂ ಕೂಡ ಹಾರ್ದಿಕವಾಗಿ ಸ್ವಾಗತವನ್ನು ಬಯಸಿ ಸರ್, ಪ್ರಾಸ್ತಾವಿಕವಾಗಿ ಹೇಳ್ಬೇಕಂದ್ರೆ ಸರ್, ಇದು ಮಾನ್ಯ ಕರ್ನಾಟಕದ ಘನ ಸರ್ಕಾರದ ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಅಧಿನಿಯಮ ಹತ್ತೊಂಬತ್ತು ನೂರ ತೊಂಬತ್ಮೂರರ ಮುನ್ನೂರ ಒಂಬತ್ತರ ಅಡಿಯಲ್ಲಿ ಹೊಸದಾಗಿ ತಾಲೂಕಾ ಯೋಜನೆ ಮತ್ತು ಅಭಿವೃದ್ಧಿ ಸಮಿತಿಯನ್ನ ರಚಿಸಿದ್ದಾರೆ ಸರ್. ಇದು ಇಯರ್ಲಿ ಆಕ್ಷನ್ ಪ್ಲಾನ್ ಮಾಡ್ಬೇಕಾದ್ರೆ ನಾವು ಮೊದಲೇನು ಮಾಡ್ತೀವಿ, ಅಧಿಕಾರಿಗಳು ಮಾತ್ರ ಆಕ್ಷನ್ ಪ್ಲಾನ್ ಮಾಡ್ತೀವಿ. ಇದೆಲ್ಲ ಗ್ರಾಮ ಪಂಚಾಯತಿಯವರು ಮತ್ತು ನಮ್ಮ ಪುರಸಭೆ ಪಟ್ಟಣ ಪಂಚಾಯತಿಯವರು ಹಾಗೂ ತಮ್ಮ ಒಂದು ನೇತೃತ್ವದ ಅಧ್ಯಕ್ಷತೆಯಲ್ಲಿ ಈ ಒಂದು ಪರಿಶೀಲನೆಯಾಗಿ ಈ ಒಂದು ಪರಿಶೀಲನೆ ಆದಂತಹ ಕ್ರಿಯಾಯೋಜನೆಯನ್ನ ಜಿಲ್ಲಾ ಮಟ್ಟಕ್ಕೆ ಕಳಿಸಿ ಅಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ಕೂಡ ಅಲ್ಲಿ ಒಂದು ಕಮಿಟಿ ಇದೆ ಸರ್. ಆ ಕಮಿಟಿ ಮುಖಾಂತರ ಈ ಒಂದು ಕ್ರಿಯಾಯೋಜನೆಯನ್ನು ಸರ್ಕಾರಕ್ಕೆ ಸಲ್ಲಿಸುವಂತ ಕಾರ್ಯವನ್ನ ಈ ಹೊಸದಾಗಿ ಈ ವರ್ಷದಿಂದ ಪ್ರಾರಂಭ ಮಾಡಿದ್ದಾರೆ ಸರ್. ಅದರ ಪ್ರಪ್ರಥಮ ಸಭೆಗೆ ತಾವು ಅಧ್ಯಕ್ಷರಾಗಿ ಮತ್ತೊಮ್ಮೆ ತಮ್ಮನ್ನು ಹಾರ್ದಿಕವಾಗಿ ಸ್ವಾಗತ ಬಯಸುತ್ತಾ ಈ ಒಂದು ಸಭೆಯಲ್ಲಿ ಮಾನ್ಯ ಶಾಸಕರು ಡಿ ಸಿ ಸಿ ಬ್ಯಾಂಕಿನ ಉಪಾಧ್ಯಕ್ಷರಾದ ಪ್ರಯುಕ್ತ ನಮ್ಮ ತಾಲೂಕು ಆಡಳಿತ ವತಿಯಿಂದ ನಾವು ಒಂದು ಸನ್ಮಾನವನ್ನು ಮಾಡ್ತಾ ಇದ್ದೀವಿ. ತಾವು ದಯಮಾಡಿ ಸ್ವೀಕರಿಸಬೇಕು.
ಅದೆಲ್ಲ ಲಿಸ್ಟ್ ಕೊಡ್ರೆ. ಈಗ ಅಗ್ರಿಕಲ್ಚರ್ದಾಗ ನಿಮ್ದು ಎಲ್ಲೆಲ್ಲಿ ನಮ್ಮ ಸೌಜಗಳು ಮಾಡ್ಬೇಕೈತಿ, ಎಲ್ಲೆಲ್ಲಿ ನಮ್ಮ ರೈತರ ಬೇಡಿಕೆಗಳೇನದಾವು, ಎಷ್ಟು ಟ್ರಾಕ್ಟರ್ ಬೇಕು, ಎಷ್ಟು ಬೇಕು, ಮತ್ತು ಬಂಡಿ ಎಲ್ಲಿದಾವು, ಎಲ್ಲಿ ಕೆರೆ ಹೂಳು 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 ಎತ್ತೈತಿ, ಎಲ್ಲೆಲ್ಲಿ ಇದಾವೆ, ನೀರು ಡ್ರಿಂಕಿಂಗ್ ವಾಟರ್ ಏನು ಇದಾವ ಎಲ್ಲ ಕೊಡ್ರಿ.
P W D roads P W D ರೋಡ್ಸ್ಗಳನ್ನು
ಅವ್ರು ಯಾರು ಬಂದಾರ?
ಅಧ್ಯಕ್ಷ.
ಯಾವ ತಾರೀಕು ಯಾವ ತಾರೀಕ ಅವು ಯಾರು ಐಡೆಂಟಿಫಿಕೇಶನ್ ಆತ ನಮ್ಮಲ್ಲಿ ಕುಷ್ಠರೋಗ ಎಲ್ಲಿವ?
ಸರ್, ನಿನ್ನೆ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ವತಿಯಿಂದ ಕಾಗವಾಡದಾಗ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಸಾಂಸ್ಕೃತಿಕ ಮತ್ತು ಕ್ರೀಡಾ ಸರ್. ನಮ್ಮ ತಾಲೂಕು ಕಾಗವಾಡ ತಾಲೂಕು ಫಸ್ಟ್ ಟೈಮ್ ಸರ್. ಯಾಕಂದ್ರೆ ಎಂಟ ಪಂಚಾಯತಿ ಅದಾವ ನಮ್ಮಲ್ಲಿ. ಸಂಖ್ಯೆ ನಮ್ಮ ಸಿಬ್ಬಂದಿ ಕಡಿಮೆ ಇದ್ರು ಕೂಡ ಈ ವರ್ಷ ಎಲ್ಲ
ನೀವು ಅಲ್ಲಿ ನಿಂದ್ರಿ ಎಲ್ಲರೂ.
ಹಾ, ಬರ್ರಿ ನಾ ಬರ್ರಿ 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 ಎಲ್ಲರೂ ಬರ್ರಿ. ಏ ನಮ್ಮ ಪಿಳ್ಳೆಗಳು ಬರ್ರಿ. ನಿಂದ್ರ. ಬರ್ರಿ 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 ಎಲ್ಲ. ಪಾರ್ಟಿಸಿಪೇಷನ್ ಮಾಡಿದ್ರೆ ಬರ್ರಿ. ಕೂಡ ನಾವು ಕನ್ಸೆಪ್ಟ್ ತನಿಖೆ ಮಾಡ್ಬೇಕಾಗಿತ್ತು. ಸ್ವಲ್ಪ ಎಲ್ಲರೂ ಎರಡು ಅಥವಾ ಮೂರು ತಾರೀಕಿನೊಳಗೆ ನಮ್ಗೆ ಕೊಟ್ಟರೆ ನಾವು ಕನ್ಸಲ್ಟ್ ಮಾಡಿ ಸಾಹೇಬರು ಸ್ಕ್ರೀನಿಂಗ್ ಮಾಡಿ ಕಳಿಸ್ತೀವಿ ಸರ್. ಆ, ಇದರೊಂದಿಗೆ ಇವತ್ತಿನ ಈ ಸಭೆ ಇಲ್ಲೇ ಕೊಡು. ಏ ಆಯ್ತು ಸರಿ.